ನಮಸ್ಕಾರ. ಇತಿಹಾಸದ ಭಯಾನಕ ಅಪರಾಧ ಕಥೆಗಳ ಹೊಸ ಸಂಚಿಕೆಗೆ ಸ್ವಾಗತ. ಇಂದು ನಾವು ಡಾಕ್ಟರ್ ಡೆತ್ ಎಂದೇ ಕುಖ್ಯಾತಿ ಪಡೆದ ಒಬ್ಬ ಸರಣಿ ಹಂತಕನ ಕಥೆಯನ್ನು ತೆರೆದಿಡಲಿದ್ದೇವೆ. ವೈದ್ಯ ವೃತ್ತಿ ಮಾಡುತ್ತಿದ್ದ ಒಬ್ಬ ವ್ಯಕ್ತಿ ಹೇಗೆ ಕಲ್ಪನಾತೀತ ಕ್ರೌರ್ಯದ ಜೀವನ ನಡೆಸಿದ, ಸುಮಾರು ಐವತ್ತಕ್ಕೂ ಹೆಚ್ಚು ಕೊಲೆಗಳನ್ನು ಒಪ್ಪಿಕೊಂಡ ಡಾಕ್ಟರ್ ದೇವೇಂದ್ರ ಶರ್ಮಾ ಅವರ ಕರಾಳ ಕಥೆ ಇದು. ದೇವೇಂದ್ರ ಕುಮಾರ್ ಶರ್ಮಾ ಅವರು ನೈನ್ಟೀನ್ ಫಿಫ್ಟಿ ಏಟ್ರಲ್ಲಿ ಉತ್ತರ ಪ್ರದೇಶದ ಅಲಿಘರ್ನಲ್ಲಿ ಜನಿಸಿದರು. ನೈನ್ಟೀನ್ ಏಯ್ಟಿ ಫೋರ್ರಲ್ಲಿ ಅವರು ಬಿಹಾರದ ದರ್ಭಂಗಾದಲ್ಲಿ ಬ್ಯಾಚುಲರ್ ಆಫ್ ಆಯುರ್ವೇದ ಮೆಡಿಸಿನ್ ಮತ್ತು ಸರ್ಜರಿ ಬಿಎಎಂಎಸ್ ಪದವಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಎಲ್ಲರಂತೆ ಉತ್ತಮ ಡಾಕ್ಟರ್ ಆಗುವ ಕನಸು ಕಂಡ ಅವರು ರಾಜಸ್ಥಾನದಲ್ಲಿ ಒಂದು ಕ್ಲಿನಿಕ್ ಆರಂಭಿಸಿ ಹನ್ನೊಂದು ವರ್ಷಗಳ ಕಾಲ ಯಶಸ್ವಿಯಾಗಿ ವೈದ್ಯ ವೃತ್ತಿ ನಡೆಸಿದರು. ಆತ ಸಾಮಾನ್ಯ ಜೀವನ ನಡೆಸುತ್ತಿದ್ದರು ಎಂದು ಅಂದುಕೊಂಡರೆ ನಿಮ್ಮ ಊಹೆ ತಪ್ಪು. ಆತನ ಜೀವನದ ದೊಡ್ಡ ಮತ್ತು ವಿನಾಶಕಾರಿ ತಿರುವು ಬಂದಿದ್ದು ನೈನ್ಟೀನ್ ನೈಂಟಿ ಫೋರ್ರಲ್ಲಿ. ಒಂದು ನಕಲಿ ಗ್ಯಾಸ್ ಡೀಲರ್ಶಿಪ್ ಸ್ಕೀಮ್ನಲ್ಲಿ ಹೂಡಿಕೆ ಮಾಡಿ ಹನ್ನೊಂದು ಲಕ್ಷ ರೂಪಾಯಿಗಳಷ್ಟು ದೊಡ್ಡ ಮೊತ್ತದ ವಂಚನೆಗೆ ಒಳಗಾದರು. ಈ ಆರ್ಥಿಕ ನಷ್ಟವೇ ಆತನನ್ನು ಅಪರಾಧದ ಜಗತ್ತಿಗೆ ಕರೆದೊಯ್ಯಿತು. ಹಣ ಗಳಿಸಲು ಅಲಿಘರ್ನಲ್ಲಿ ನಕಲಿ ಗ್ಯಾಸ್ ಏಜೆನ್ಸಿ ಆರಂಭಿಸಿ ಸುಲಭವಾಗಿ ಹಣ ಮಾಡುವ ದಾರಿ ಕಂಡುಕೊಂಡ. ನೈನ್ಟೀನ್ ನೈಂಟಿ ಫೈವ್ರ ನಂತರ ಶರ್ಮಾ ತನ್ನದೇ ಆದ ಗ್ಯಾಂಗ್ ಕಟ್ಟಿದ. ಅವರ ಮುಖ್ಯ ಗುರಿ ಟ್ರಕ್ ಮತ್ತು ಟ್ಯಾಕ್ಸಿ ಡ್ರೈವರ್ಗಳು. ದೆಹಲಿ, ಉತ್ತರ ಪ್ರದೇಶ, ರಾಜಸ್ಥಾನ ಮತ್ತು ಹರಿಯಾಣ ಹೆದ್ದಾರಿಗಳಲ್ಲಿ ಈ ಗ್ಯಾಂಗ್ ಕಾರ್ಯಾಚರಣೆ ನಡೆಸುತ್ತಿತ್ತು. ಇವರು ದೂರದ ಪ್ರಯಾಣಕ್ಕೆಂದು ಟ್ಯಾಕ್ಸಿ ಬಾಡಿಗೆಗೆ ಕರೆದೊಯ್ಯುತ್ತಿದ್ದರು. ನಿರ್ಜನ ಪ್ರದೇಶಕ್ಕೆ ಬಂದಾಗ ಡ್ರೈವರ್ನನ್ನು ಕೊಂದ ನಂತರ ಮೃತದೇಹವನ್ನು ಕಾಲುವೆ, ಮೊಸಳೆಗಳಿರುವ ಜಲಾಶಯಗಳಿಗೆ ಎಸೆದು ನಾಶ ಮಾಡುತ್ತಿದ್ದರು. ಆ ಬಳಿಕ ಆ ವಾಹನಗಳನ್ನು ಮಾರಾಟ ಮಾಡಿ ಹಣ ಗಳಿಸುತ್ತಿದ್ದರು. ಶರ್ಮಾ ತಾನು ಸುಮಾರು ಐವತ್ತಕ್ಕೂ ಹೆಚ್ಚು ಕೊಲೆಗಳನ್ನು ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಪ್ರತಿ ಕೊಲೆಗೆ ಅತ್ಯಂತ ಕ್ರೂರ ಮತ್ತು ನಿರ್ದಯಿ ವಿಧಾನಗಳನ್ನು ಬಳಸುತ್ತಿದ್ದ. ಕೇವಲ ಕೊಲೆಗಳು ಮತ್ತು ವಾಹನ ಕಳ್ಳತನವಲ್ಲ, ಶರ್ಮಾ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರ ಅವಧಿಯಲ್ಲಿ ಮತ್ತೊಂದು ಘೋರ ದಂಧೆಯಲ್ಲಿ ತೊಡಗಿದ್ದ. ಅದುವೇ ಅಕ್ರಮ ಕಿಡ್ನಿ ಕಸಿ ಹಗರಣ. ಇತರ ವೈದ್ಯರೊಂದಿಗೆ ಸೇರಿಕೊಂಡು ಆತ ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಅಕ್ರಮ ಕಿಡ್ನಿ ಕಸಿಗಳಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದ. ಪ್ರತಿ ಕಿಡ್ನಿ ಕಸಿಗಾಗಿ ಆತ ಬಡವರನ್ನು ಆಮಿಷವೊಡ್ಡಿ ಅವರ ಕಿಡ್ನಿ ತೆಗೆಸಿ ಶ್ರೀಮಂತರಿಗೆ ಮಾರಾಟ ಮಾಡುತ್ತಿದ್ದ. ಆತ ಪ್ರತಿ ಕಸಿಗೆ ಐದು ಲಕ್ಷದಿಂದ ಏಳು ಲಕ್ಷ ರೂಪಾಯಿವರೆಗೆ ಹಣ ಪಡೆಯುತ್ತಿದ್ದ. ಎರಡು ಸಾವಿರದ ನಾಲ್ಕರಲ್ಲಿ ಗುರುಗ್ರಾಮ್ನಲ್ಲಿ ಪೊಲೀಸರು ಆತನನ್ನು ಅಕ್ರಮ ಕಿಡ್ನಿ ಹಗರಣದ ಸಂಬಂಧ ಬಂಧಿಸಿದರು. ವಿಚಾರಣೆ ಸಮಯದಲ್ಲಿ ಆತ ಸರಣಿ ಕೊಲೆಗಳ ಕಥೆಯನ್ನು ಬಾಯ್ಬಿಟ್ಟಿದ್ದು ಪೊಲೀಸರಿಗೆ ಆಘಾತ ತಂದಿತ್ತು. ಕೊಲೆ ಪ್ರಕರಣಗಳಲ್ಲಿ ರಾಜಸ್ಥಾನ ಮತ್ತು ದೆಹಲಿಯ ನ್ಯಾಯಾಲಯಗಳು ಆತನಿಗೆ ಹಲವು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಿದವು.